ಗಂಗಾವತಿ ನಗರಸಭೆ ಅಧ್ಯಕ್ಷರಾದ ಮೌಲಾ ಸಾಬ್ ಅವರು ಮಂಗಳವಾರದಂದು ಉರ್ದು ಪ್ರೌಢಶಾಲೆಯ ಆವರಣದಲ್ಲಿ ನಿರ್ಮಿಸಲಾಗುತ್ತಿರುವ ಸದ್ಭವನ ಭವನದ ಕಟ್ಟಡ ಕಾಮಗಾರಿಯನ್ನು ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ಉರ್ದು ಪ್ರೌಢಶಾಲೆಯ ಮುಖ್ಯ ಗುರುಗಳಾದ ಎಂಪಿ ಕೊಳ್ಳಪ್ಪ ಹಾಗೂ ಮಹಮ್ಮದ್ ಅಲಿ, ಮೌಲಾನಾ ಆಜಾದ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಶಿವಶರಣ, ಎಸ್ಡಿಎಂಸಿ ಅಧ್ಯಕ್ಷ ಮೊಹಮ್ಮದ್ ದಳಪತಿ, ಅಲ್ಪಸಂಖ್ಯಾತ ಇಲಾಖೆ ಅಧಿಕಾರಿ ಶ್ರೀನಿವಾಸ್ ನಾಯಕ, ನಿರ್ಮಿತಿ ಕೇಂದ್ರದ ಇಂಜಿನಿಯರ್ ಗಂಗಾಧರ, ಸೂಪರ್ವೈಸರ್ ರಾಮಚಂದ್ರ ಸೇರಿದಂತೆ ಕಿಷ್ಕಿಂದಿ ವಾಹಿನಿಯ ಮುಖ್ಯಸ್ಥ ಸೈಯದ್ ಅಲಿ ಇವರ ನೇತೃತ್ವದಲ್ಲಿ ಸಭೆ ನಡೆಸಿ ಸದ್ಭವನ ಭವನ ಲೋಕಾರ್ಪಣೆಗೆ ಸಂಬಂಧಿಸಿದಂತೆ ಮಾತುಕತೆ ನಡೆಸಿದರು. ಇದೇ ಸಂದರ್ಭದಲ್ಲಿ ಉರ್ದು ಪ್ರೌಢಶಾಲೆ ಹಾಗೂ ಮೌಲಾನಾ ಆಜಾದ್ ಶಾಲೆಗೆ ಅಗತ್ಯ ಇರುವ 24 ಗಂಟೆ ಕುಡಿಯುವ ನೀರಿನ ಯೋಜನೆಗೆ ಕಾಮಗಾರಿ ಪರಿಶೀಲನೆ ನಡೆಸಿದರು. ಅಧ್ಯಕ್ಷ ಮೌಲಾಸಾಬ್ ಮಾತನಾಡಿ, ಜನಪ್ರಿಯ ಶಾಸಕರಾದ ಗಾಲಿ ಜನಾರ್ದನ್ ರೆಡ್ಡಿ ಅವರ ಗಮನಕ್ಕೆ ತಂದು ಅತಿ ಶೀಘ್ರದಲ್ಲಿ ಉದ್ಘಾಟನೆ ನೆರವೇರಿಸಲಾಗುವುದೆಂದು ಹೇಳಿದರು. ವರದಿ ಶರಣಪ್ಪ ಗಂಗಾವತಿ.
ಯಾವ ಅನುದಾನ ಸರ್?
ಇದು ಅಲ್ಪಸಂಖ್ಯಾತರ ವೆಲ್ಫೇರ್ ಡಿಪಾರ್ಟ್ಮೆಂಟ್, ಮೈನಾರಿಟಿ ಸ್ಟೇಟ್.
ಕೇಂದ್ರ, ರಾಜ್ಯ.
ಕೇಂದ್ರ 2017.
2017 ಮತ್ತು 18ನೇ ಸಾಲಿನಲ್ಲಿ. ಈಗ ಇವರು ಅಧ್ಯಕ್ಷರು ಬಂದು ವೀಕ್ಷಣೆ ಮಾಡಿ ಶಾಸಕರ ಗಮನಕ್ಕೆ ತೊಗೊಂಡು ಬಂದು ವೀಕ್ಷಣೆ ಮಾಡಿ ತಿಳಿಸಂತ ಹೇಳಿದಾರಂತ ಬಂದಿದ್ದಾರೆ. ಈಗೆಲ್ಲ ನೋಡ್ಕೊಂಡಿದ್ದಾರೆ. ಈಗ ಅವರು ಡೇಟ್ ತೊಗೊಂಡು ಆ ಡೇಟನ್ನು ಅನೌನ್ಸ್ ಮಾಡ್ತಾರೆ ಶಾಸಕರು, ಅಧ್ಯಕ್ಷರು ಮತ್ತು ಎಲ್ಲ ಸಿಬ್ಬಂದಿ ವರ್ಗ ಮತ್ತು ಹೈಸ್ಕೂಲ್ ಅಧ್ಯಕ್ಷರು, ಆಮೇಲೆ ತಾಲೂಕಾದ ಅಧಿಕಾರಿಗಳು ಎಲ್ಲರ ಜೊತೆಗೆ ವೀಕ್ಷಣೆ ಮಾಡಿ ಈಗ ಅವರು ಶಾಸಕರ ಗಮನಕ್ಕೆ ತಂದು ಅದು ಉದ್ಘಾಟನೆ ದಿನಾಂಕವನ್ನು.
ಪ್ರೌಢಶಾಲೆ ಉರ್ದು ಶಾಲೆಗೆ ಇರ್ತಕ್ಕಂಥ ಮಕ್ಕಳಿಗೆ ನೀರಿನ ಒಂದು ಸಮಸ್ಯೆ ಇತ್ತು ಮತ್ತು ಮೌಲಾನಾ ಆಜಾದ್ ಶಾಲೆಗೆ ಇರ್ತಕ್ಕಂಥ ಪ್ರೌಢಶಾಲೆ 6ನೇ ಕ್ಲಾಸಿಂದ ನಮಗೆ PUC ವರೆಗೆ ಇರ್ತಕ್ಕಂಥ ಮಕ್ಕಳಿಗೆ ಉರ್ದು ಶಾಲೆ ಇರ್ತಕ್ಕಂಥ ಎರಡಕ್ಕೂ ನೀರಿನ ಸಮಸ್ಯೆ ಇತ್ತು. ನಾವು ನಗರಸಭೆ ಅಧ್ಯಕ್ಷರ ಹತ್ರ ಗಮನಕ್ಕೆ ತಂದಾಗ ಸ್ವತಃ ಅಧ್ಯಕ್ಷರೇ ಮೌಲಾ ಸಾಹೇಬರು ಸ್ವತಃ 4 ಸಲ ಈ ಶಾಲೆಗೆ ಬಂದು ಭೇಟಿಯಾಗಿ ಮಾತಾಡಿ ನೋಡ್ಕೊಂಡು 24x7 ನಗರಸಭೆ ವತಿಯಿಂದ ಡೈರೆಕ್ಟ್ ನೀರಿನ ಕನೆಕ್ಷನ್ ಕೊಡಿಸಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಶಾಸಕರು ಒಂದು ಸಮಯವನ್ನು ಈ ಸದ್ಭಾವನ ಮಂಟಪ ಉದ್ಘಾಟನೆ ಮಾಡಬೇಕಾದ್ರೆ ಇಲ್ಲಿ ಏನು ಕಾರ್ಯ ಇದೆ, ಏನಾಗಿದೆ, ಏನಿಲ್ಲ ಅನ್ನೋದಕ್ಕೆ ಇಲ್ಲಿ ಸ್ವಲ್ಪ ಮರಮದ್ದು ಹಾಕ್ಸೋದಿದೆ, ಅದು ಕೂಡ ನೋಡ್ಕೊಂಡು ನಾವು ಮಾಡಬೇಕು. ಮತ್ತು ಮಕ್ಕಳಿಗೆ ಶೌಚಾಲಯಗಳು ಬೇಕು, ನಮಗೆ ಕುಡಿಯೋಕೆ ನೀರಿನ RO ಬೇಕು, ಮತ್ತು ಇರ್ತಕ್ಕಂಥ ಮೂಲ ಸೌಕರ್ಯ ಅದ್ರ ಬಗ್ಗೆ ಇಟ್ಟಿದ್ದಾರೆ, ಕಂಪೌಂಡ್ ಬೇಕು ಅಂತೇಳಿ. ಅದು ಆದಷ್ಟು ಮಟ್ಟಿಗೆ ಶಾಸಕರು ಅನುದಾನದಲ್ಲಿ ಬರ್ತಕ್ಕಂಥ ವ್ಯವಸ್ಥೆ ಆಗತ್ತೆ. 23ನೇ ತಾರೀಕು ಒಳಗಡೆ ಅಂದರೆ ಶಾಸಕರು ಯಾವ ದಿನಾಂಕ ಕೊಡ್ತಾರ, ಸಂಬಂಧಪಟ್ಟ ಶ್ರೀನಿವಾಸ ನಾಯಕ್ ಅಂತೇಳಿ ಅಲ್ಪಸಂಖ್ಯಾತ ಇಲಾಖೆ ಅಧಿಕಾರಿಗಳು ಮತ್ತು ಜಿಲ್ಲಾಧಿಕಾರಿಗಳು ನಿರ್ಮಿತಿ ಕೇಂದ್ರವನ್ನು ಹಸ್ತಾಂತರ ಮಾಡೋ ಸಂದರ್ಭದಲ್ಲಿ ಆ ದಿನಾಂಕ ಯಾವಾಗ ಆಗುತ್ತೋ ಅವರ ಅಧಿಕಾರಿಗಳು ಶಾಸಕರ ಮಧ್ಯದಲ್ಲಿ ಇರ್ತಕ್ಕಂಥದ್ದು ವಿಚಾರ ತಿಳ್ಕೊಂಡ ನಂತರ ಇದು ಉದ್ಘಾಟನೆ ಆಗ್ತಕ್ಕಂಥ ವ್ಯವಸ್ಥೆ ಇದೆ. ಅದ್ರ ಮುಂಚೆ ನಾವು ವೀಕ್ಷಣೆ ಮಾಡಕ್ಕೆ ಬಂದಿದ್ವಿ ಅಧ್ಯಕ್ಷರ ನೇತೃತ್ವದಲ್ಲಿ.
ಬಲ್ಲ.
ಇವತ್ತಿನ ಇದು ನಾವು ವೀಕ್ಷಣೆ
ಸದ್ಭಾವನ ಸಮಿತಿ.
ಉರ್ದು ಹೈಸ್ಕೂಲು ಮತ್ತು ಮೌಲಾನಾ ಅಬುಲ್ ಕಲಾಂ ಆಜಾದ್ PU college ಹಾಗೂ ಈ ಸದ್ಭಾವನ ಮಂಟಪದ ಒಂದು ವೀಕ್ಷಣೆ ಮಾಡಿ, ಇಲ್ಲಿ ಉರ್ದು ಶಾಲೆಗೆ ಮತ್ತು ಅಬ್ದುಲ್ ಕಲಾಂ ಆಜಾದ್ ಶಾಲೆಗೆ ಎರಡು ಕುಡಿಯೋ ನೀರಿನ ಸ್ವಲ್ಪ ತೊಂದರೆ ಇತ್ತು. ಎರಡೂ ಶಾಲೆಗಳಿಗೆ 24x7 ನೀರಿನ ಒಂದು ಪೈಪ್ಲೈನ್ ಅಳವಡಿಸಿ ಅವ್ರಿಗೆ ನೀರಿನ ವ್ಯವಸ್ಥೆ ಮಾಡಲಾಗಿದೆ. ತದನಂತರ ಸದ್ಭಾವನಾ ಒಂದು ಮಂಟಪದ ಒಂದು ಕಟ್ಟಡ ಸಜ್ಜಾಗಿ ನಿಂತಿದೆ. ಅದನ್ನು ಈಗ ಪ್ರಾರಂಭ ಮಾಡಬೇಕು. ಆರದು ಆರಂಭ ಇದದ್ದು ಓಪನಿಂಗ್ ಸೆರೆಮನಿಗೆ ನಾವು ಅತಿ ಶೀಘ್ರದಲ್ಲಿ ಶಾಸಕರನ್ನು ಕೇಳ್ಕೊಂಡು ಅವ್ರದ್ದೊಂದು ದಿನಾಂಕ ತೊಗೊಂಡು ಕ್ಯಾಸಿ ಮಾಡೋ ಒಂದು ವ್ಯವಸ್ಥೆದಲ್ಲಿ ಇದ್ದೀವಿ. ಅದರ ಸಂಬಂಧಿ ಈ ನಮ್ಮ ಇಲಾಖೆ ಸಿಬ್ಬಂದಿಗಳು, ಅಧಿಕಾರಿಗಳು ನಾವು ಒಳಗೆ ನೋಡಿಲ್ಲ ಸರ್.
ವರ್ಕರ್ ಬಟ್ ಏನಂದ್ರೆ ನಮ್ಗೆ ಜವಾಬ್ದಾರಿ ಕೊಟ್ಟ ಮೇಲೆ ನೀವು ಮರ್ತು ಬಿಡ್ತಾರೆ ಅಷ್ಟೇ ನಮ್ಮನ್ನು.
ಒಳಗಿದ್ದೀರಾ ನೋಡಿಲ್ಲ ಈಗ.
ಇಲ್ಲ, ಏನಿಲ್ಲ, ಹಂಗೇನಿಲ್ಲ.
ಚಲೋ ಆಯ್ತು, ನಾವು ನಾಯಕನಿಗೆ ಸಾಕ್ಷಿ ಅಡುಗೆ ಮಾಡೋದು.
ರೈಟ್.
ಹೊಡೆದು ಸೀಟಿ ಮಾಡ್ಯಾರಲ್ಲ.